ಎರಡು ಸಾವಿರ ಇಪ್ಪತ್ತೈದನೇ ವರ್ಷಕ್ಕೆ ಕಟಕ ರಾಶಿಯ ಜ್ಯೋತಿಷ್ಯ. ಕಟಕ ರಾಶಿ ಕೇನ್ಸರ್ ಮೊದಲನೆಯ ಹೋರ್ವ ಪಕ್ಷಿ ಹಾಗೂ ಚಂದ್ರನ ನಿಯಂತ್ರಣದಲ್ಲಿ ಇದ್ದು, ಇದರಲ್ಲಿ ಜನಿಸಿದವರು ಸ್ನೇಹಪೂರ್ವಕ, ಸ್ತ್ರೀಪುರುಷ ಸಮನ್ವಯಿಕ ಮತ್ತು ಭಾವನಾತ್ಮಕ ರೀತಿಯಲ್ಲಿ ನುಡಿದಂತೆ ಗುರುತಿಸಿಕೊಳ್ಳುತ್ತಾರೆ. ಈ ರಾಶಿಗೆ ಸಾಮಾನ್ಯವಾಗಿ ಸಮಯದ ಜೊತೆ ಬದಲಾವಣೆಗಳನ್ನು ಅನುಭವಿಸುವುದಾದರೂ ಇವರಿಗೆ ಭಾವನಾತ್ಮಕ ಹಾಗೂ ಮಾನಸಿಕ ಸಮಾಧಾನ ಮುಖ್ಯವಾಗಿರುತ್ತದೆ. ಈ ವರ್ಗದ ಜನರು ತುಂಬಾ ಮನೆಯ ಕಾಳಜಿ ಇರುವವರು, ಹಾಗೆ ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ತಲೆದೋರಿದವರು. ಎರಡು ಸಾವಿರ ಇಪ್ಪತ್ತೈದನೇ ವರ್ಷ ಕಟಕ ರಾಶಿಯವರಿಗೆ ವಿಭಿನ್ನ ರೀತಿಯ ಪರಿವರ್ತನೆಗಳನ್ನು ಅನುಭವಿಸುವ ವರ್ಷವಾಗಲಿದೆ. ಅವರ ಜ್ಞಾನ, ವೈಯಕ್ತಿಕ ಬದುಕು ಮತ್ತು ಸಾಮಾಜಿಕ ಪರಿಗಣನೆಗಳನ್ನು ಹೊರಗೊಮ್ಮಲು ಮಾಡುವ ಅವಕಾಶಗಳು ಹೆಚ್ಚಾಗಲಿವೆ. ಎರಡು ಸಾವಿರ ಇಪ್ಪತ್ತೈದು ಕಟಕ ರಾಶಿಯು ಸ್ವಸ್ಥವಾಗಿ ಜವಾಬ್ದಾರಿ ನಿರ್ವಹಿಸಬಹುದು. ಎರಡು ಸಾವಿರ ಇಪ್ಪತ್ತೈದರಲ್ಲಿ ಕಟಕ ರಾಶಿಗೆ ಗುರುರಾಶಿ ಬಹುಮಾನದಿಂದ ಬೆಂಬಲ ನೀಡುತ್ತಾನೆ. ಇದು ಅವರ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಸಾಮಾನ್ಯವಾಗಿ ಧನ, ವ್ಯಕ್ತಿತ್ವದ ಅಭಿವೃದ್ಧಿ, ವೈಯಕ್ತಿಕ ಸಮಾಧಾನ ಹಾಗೂ ಭರವಸೆಗಳನ್ನು ಹೆಚ್ಚಿಸುತ್ತದೆ. ಗುರು ಬಲವಂತವಾಗಿ ಜ್ಯೋತಿಷ್ಯವನ್ನು ಸೂಚಿಸುತ್ತದೆ. ತಮ್ಮ ಕೆಲಸಗಳನ್ನು ಅತ್ಯುತ್ತಮವಾಗಿ ನಿರ್ವಹಿಸಲು ಮತ್ತು ಯಶಸ್ಸು ಪಡೆಯಲು ಆಯಾ ಕ್ಷೇತ್ರಗಳಲ್ಲಿ ಬೆಂಬಲ ವ್ಯಕ್ತವಾಗುತ್ತದೆ. ಎರಡು ಸಾವಿರ ಇಪ್ಪತ್ತೈದರಲ್ಲಿ ಕಟಕ ರಾಶಿಯು ತಮ್ಮ ಕುಟುಂಬದೊಂದಿಗೆ ಹೆಚ್ಚು ಸಮಯ ಕಳೆಯುವ ಅವಕಾಶ ಪಡೆಯುತ್ತಾರೆ. ಅವರಿಗೆ ತಮ್ಮ ಸಂಬಂಧಗಳನ್ನು ಪ್ರಗತಿಸುವಿಕೆ ಮತ್ತು ನೂತನ ರೀತಿಯಲ್ಲಿ ನೋಡುವ ಅವಕಾಶಗಳು ಆಗಲಿವೆ. ಆದರೆ ಅತಿಯಾಗಿ ಭಾವನೆಗಳಲ್ಲಿ ಹಾರಾಡುವ ಜನರಾಗಿ ಈ ವರ್ಷದಲ್ಲಿ ಆತ್ಮಸ್ಥೈರ್ಯ ಮತ್ತು ಸಮತೋಲನವನ್ನು ಉಳಿಸು ಮತ್ತು ಪರಸ್ಪರ ಸಂಬಂಧಗಳನ್ನು ಹಾರೈಸುವುದು ಮುಖ್ಯ. ವೃತ್ತಿ, ಹಣಕಾಸು ಮತ್ತು ಉದ್ಯೋಗದಲ್ಲಿ ಪ್ರಗತಿ. ಈ ವರ್ಷ ನೀವು ವೃತ್ತಿಯಲ್ಲಿ ಹೆಚ್ಚಿನ ಯಶಸ್ಸುಗಳನ್ನು ಹೊಂದಬಹುದು. ಆದರೆ ನಿಮಗೆ ಏನು ಬೇಕಾದರೂ ನಿಮಗೆ ಆದರ್ಶವಾದ ಮತ್ತು ಬಲಿಷ್ಠ ಯೋಜನೆಗಳನ್ನು ಹೊಂದಿದರೆ ಆಗ ಅವು ಬಲವಾಗಿ ಫಲಿಸಬಹುದು. ಎರಡು ಸಾವಿರ ಇಪ್ಪತ್ತೈದರಲ್ಲಿ ತಮ್ಮ ವೃತ್ತಿಯಲ್ಲಿ ಇಳಿಜಾರನ್ನು, ಪ್ರಗತಿಯನ್ನು ಮತ್ತು ಹೊಸವಾದ ಅವಕಾಶಗಳನ್ನು ನೀವು ಕಂಡುಕೊಳ್ಳುತ್ತೀರಿ. ಪಾರಂಪರಿಕ ಉದ್ಯೋಗಗಳನ್ನು ಬಿಡುವ ಮೂಲಕ ನೀವು ಸ್ವತಂತ್ರ ಕಾರ್ಯಗಳನ್ನು ಕೈಗೊಳ್ಳಲು ಸಾಧ್ಯವಾಗಬಹುದು. ಹಣಕಾಸಿನಲ್ಲಿ ಧನರಾಶಿ ಏರಿಕೆಗೊಳ್ಳಬಹುದು, ಆದರೆ ಖರ್ಚುಗಳನ್ನು ನಿಯಂತ್ರಿಸುವುದನ್ನು ಒತ್ತಡವಿಲ್ಲದೆ ನೀವು ಕಲಿಯಬೇಕು. ನಿಮ್ಮ ಅಭಿಪ್ರಾಯದಲ್ಲಿ ದುಡಿಯುವವರೊಂದಿಗೆ ಉತ್ತಮ ಸಂಬಂಧಗಳನ್ನು ಹೊಂದಿದರೆ ಅದು ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಇನ್ನಷ್ಟು ಸುಧಾರಿಸಬಹುದು. ಹಣವ್ಯವಹಾರಗಳಲ್ಲಿ ಜವಾಬ್ದಾರಿ ಬೆಳೆದಂತೆ ನೀವು ಹಿಂದಿನ ಕಟಕ ರಾಶಿಯ ಹತ್ತಿರ ಮಾರ್ಗಗಳಲ್ಲಿ ನಿಮ್ಮ ಹಣವನ್ನು ಚಿಂತಿಸಬಹುದು. ವ್ಯವಹಾರ, ಸ್ವತಂತ್ರ ಕಾರ್ಯಗಳು. ಎರಡು ಸಾವಿರ ಇಪ್ಪತ್ತೈದು ಕಟಕ ರಾಶಿಗೆ ನವೀನ ಹವಾಮಾನಗಳ ಮೂಲಕ ಸ್ವತಂತ್ರ ಕಾರ್ಯಗಳನ್ನು ಅನುಭವಿಸಲು ಉತ್ತಮ ಅವಕಾಶ ನೀಡುತ್ತದೆ. ಉದ್ಯಮ ಅಥವಾ ಸ್ವತಂತ್ರ ಕಾರ್ಯಗಳಿಗೆ ನಿಮ್ಮ ಕೈಗಳನ್ನು ಹಾಕಲು ಚಿಂತನೆಗಳು ಹೆಚ್ಚು ಉದಯಿಸಬಹುದು. ಆದರೆ ಕೆಲವು ವೇಳೆ ಧೈರ್ಯತೆ ಮತ್ತು ಪರಿಶ್ರಮವು ಬಹುಮುಖ್ಯವಾಗಿದೆ. ನೀವು ಸಹಜವಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಹೆಚ್ಚು ಯಶಸ್ವಿಯಾಗಲಿದೆ. ದಕ್ಷಿಣಾಭಿಮುಖ ತತ್ವಗಳೊಂದಿಗೆ ನಿಮಗೆ ಯಾವುದೇ ಹೊಸ ಯೋಜನೆಗಳನ್ನು ಆರಂಭಿಸುವುದರಿಂದ ಮುಂಚಿತವಾಗಿ ಯಶಸ್ಸು ಗಳಿಸಲು ಇದು ಉತ್ತಮ ಸಮಯವಾಗಿದೆ.
ಸಂಬಂಧಗಳು ಮತ್ತು ಕುಟುಂಬ ಜೀವನ. ಎರಡು ಸಾವಿರ ಇಪ್ಪತ್ತೈದರಲ್ಲಿ ಕಟಕ ರಾಶಿಯವರ ಕುಟುಂಬದೊಂದಿಗೆ ಉತ್ತಮ ಸಮಯ ಕಳೆಯಲು ಅವಕಾಶಗಳು ಇರುತ್ತಿವೆ. ಕುಟುಂಬ ಕಾಳಜಿ, ಸ್ನೇಹ ಸಂಬಂಧಗಳು ಮತ್ತು ವಿಶೇಷವಾಗಿ ಮಕ್ಕಳ ಮೇಲಿನ ಪ್ರೀತಿಯು ನಿಮ್ಮ ದಿನಚರಿಯನ್ನು ಬೆಳೆದಂತೆ ಕಾಣಬಹುದು. ಕೆಲವೊಂದು ಪ್ರಮುಖ ಬದಲಾವಣೆಗಳನ್ನು ನಿಮ್ಮ ಕುಟುಂಬದಲ್ಲಿಯೇ ಕಾಣಬಹುದು, ಆದರೆ ನೀವು ಇವುಗಳನ್ನು ಸಮರ್ಥವಾಗಿ ನಿರ್ವಹಿಸಬಹುದು. ಹೃದಯಸ್ಪರ್ಶಿ ಭಾವನಾತ್ಮಕ ಸಂಬಂಧಗಳ ಬಗ್ಗೆ ಚಿಂತನೆಗಳು ನಿಮ್ಮ ಮೇಲೆ ಪರಿಣಾಮ ಬೀರುವ ಸಾಧ್ಯತೆಗಳಿವೆ. ಎಷ್ಟೆಂದು ಹೆಚ್ಚು ಉತ್ತಮ ಜೋಡಿಗಳಲ್ಲಿ ನಿಮಗೆ ಸಂತೋಷವಾಗಬಹುದು. ಆದರೂ ನಿಮ್ಮ ಭಾವನೆಗಳನ್ನು ತಡೆಯುವುದಿಲ್ಲ. ಆರೋಗ್ಯ ಮತ್ತು ಶ್ರೇಯಸ್ಸು. ಎರಡು ಸಾವಿರ ಇಪ್ಪತ್ತೈದು ಕಟಕ ರಾಶಿಯವರು ಸಾಮಾನ್ಯವಾಗಿ ಶಕ್ತಿಯುತರಾಗಿದ್ದರು, ಆದರೆ ಚಿಕ್ಕ ಗಲಾಟೆಗಳಲ್ಲಿ ತೊಂದರೆಗಳನ್ನು ಅನುಭವಿಸಬಹುದು. ನಿಮ್ಮ ಆರೋಗ್ಯ ಮತ್ತು ಶ್ರೇಯಸ್ಸನ್ನು ಕಾಯ್ದುಕೊಳ್ಳಲು ನಿಯಮಿತ ವ್ಯಾಯಾಮ ಮತ್ತು ಸರಿಯಾದ ಆಹಾರ ಪದ್ಧತಿಯನ್ನು ಅನುಸರಿಸುವುದು ಅತ್ಯಂತ ಮುಖ್ಯವಾಗಿದೆ. ಹೃದಯ ಸಂಬಂಧಿತ ಸಮಸ್ಯೆಗಳು ಅಥವಾ ಹೊತ್ತಿಗೆ ಸಂಬಂಧಿಸಿದ ಸಮಸ್ಯೆಗಳು ಕಂಡುಬರುವುದಾದರೂ ಹೆಚ್ಚು ವಿಶ್ರಾಂತಿ ಹಾಗೂ ಚೈತನ್ಯವನ್ನು ಗಳಿಸಲು ಉತ್ತಮ ಸಮಯವಾಗಿದೆ. ಅನುಕೂಲಗಳು ಹಾಗೂ ಸವಾಲುಗಳು. ಎರಡು ಸಾವಿರ ಇಪ್ಪತ್ತೈದರಲ್ಲಿ ನಿಮ್ಮ ಜೀವನದಲ್ಲಿ ವಿಶೇಷವಾಗಿ ಧೈರ್ಯ, ಸಾಮಾಜಿಕ ಪರಿಚಯಗಳು ಮತ್ತು ವೈಯಕ್ತಿಕ ಸಾಧನೆಗಳಲ್ಲಿ ಕೆಲವು ಎತ್ತರವನ್ನು ತಲುಪುವ ಅವಕಾಶಗಳಿವೆ. ಆದರೆ ಈ ಸಮಯದಲ್ಲಿ ಸ್ವತಂತ್ರ ಸಂಬಂಧಗಳು ಮತ್ತು ಬದಲಾಗುವ ಹೊಣೆಗಾರಿಕೆಗೆ ಅನುಗುಣವಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ನಿಮಗೆ ಕೆಲವು ಸವಾಲುಗಳು ಎದುರಿಸಬಹುದು. ಒಟ್ಟು ಪ್ರಗತಿ. ಸಂಕ್ಷೇಪವಾಗಿ, ಎರಡು ಸಾವಿರ ಇಪ್ಪತ್ತೈದು ಕಟಕ ರಾಶಿಯವರಿಗೆ ಪ್ರಗತಿ, ಹಣಕಾಸು ಮತ್ತು ವೈಯಕ್ತಿಕ ಸಂಬಂಧಗಳಲ್ಲಿ ಯಶಸ್ಸುಗಳಿರುವ ವರ್ಷವಾಗಿದೆ. ಆದರೆ ಇದನ್ನು ಸಾಧಿಸಲು ವೈಯಕ್ತಿಕ ಮತ್ತು ವ್ಯವಹಾರಿಕ ಮಟ್ಟದಲ್ಲಿ ಸಹನೆ, ಸಮಾಧಾನ ಹಾಗೂ ತೀರ್ಮಾನ ತೆಗೆದುಕೊಳ್ಳುವ ಚೈತನ್ಯ ಮುಖ್ಯವಾಗಿರುತ್ತದೆ.